ಏನಾರು ಕಾಲ್ ಗಂಟೆ ಹೋದ್ರೆ ಬಿಟ್ಬಿಟ್ಟಾರ? ಅವ್ರ ಅವ್ರು ರೆಡಿ ಮಾಡ್ಕೊಂಡಿರುದಿಲ್ವ ಅವ್ರು? ಯಾಕೆ ನೀವು ಪ್ರಿಪೇರ್ ಆಗಿರುದಿಲ್ಲ? ಸೇ, ಅದಕ್ಕೆ ಜಾವ ಸಾರಿ ಅನ್ನೋದು ಬೆಲೆಯೇ ಇಲ್ಲ ನಿಮ್ದು.
ರಾಜಕೀಯ ಸೇವೆ, ಸಮಾಜದ ಸೇವೆ ಎಲ್ಲವನ್ನು ಪರಿಗಣಿಸಿ.
ವಿಶ್ವನಾಥಾಚಾರ್ಯ ಹಿರೇಮರಳಿಯವರು, ಶ್ರೀಯುತ ಕಟ್ಟೆ ಎಂ ಎಸ್ ಕೃಷ್ಣಸ್ವಾಮಿಯವರು, ಹರಿಪ್ರಸಾದ್.
ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಬೇನಹಳ್ಳಿ ಗ್ರಾಮದಲ್ಲಿ ಶ್ರೀಮತಿ ಲೇಟ್ ಕಮಲಾಕ್ಷಮ್ಮ ಹಾಗೂ ದ್ಯಾವಾಚಾರ್ಯ ದಂಪತಿಗಳ ಸುಪುತ್ರನಾದ ಶ್ರೀ ಕೆಂಪರಾಜ್ ಅವರು ಎರಡ್ ಸಾವಿರದ ಮೂರರಿಂದ ಬೇನಹಳ್ಳಿ ಗ್ರಾಮದ ಸಿದ್ದಪ್ಪಾಜಿ ದೇವಸ್ಥಾನದ ಅರ್ಚಕರಾಗಿ, ನೀಲಗಾರರಾಗಿ, ಕಂದಾಯ, ಬಸವ ಪೂಜಕ, ಧಾರ್ಮಿಕ ಮತ್ತು ಅಂತಾರಾಜ್ಯಗಳ ದೇಶಗಳಿಗೂ ಸುಮಾರು ಮೂವತ್ತು ಚಿತ್ರಗಳನ್ನು ಮಾಡಿಕೊಟ್ಟು ಹೆಸರಾಂತರವನ್ನು ಕಾಣಿದವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿತ್ತು. ಲಲಿತ ಕಲೆಗೆ ಸಂಬಂಧ ಶಿಲ್ಪಕಲಾ ಪ್ರಶಸ್ತಿ ದೊರೆತಿದೆ. ಈ ಸಂದರ್ಭದಲ್ಲಿ ಅವರನ್ನು ಈ ಗೌರವಿಸುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಹಾಗೂ ಮಂಡ್ಯ ನಗರದ ಗುತ್ತಲಿನ ಶ್ರೀ ರಾಜಾಚಾರ್ಯರ ಸುಪುತ್ರರಾದ ಯಶೋದಮ್ಮ ಮತ್ತು ಸುಪುತ್ರ ಮಂಡ್ಯಸ್ವಾಮಿಯವರು ಬಿಎಸ್ಎಫ್ ನಿವೃತ್ತ ಯೋಧರು. ಇವರು ಪ್ರಾಥಮಿಕ ಶಿಕ್ಷಣ ಗುತ್ತಲಿನ ಕುವೆಂಪು ಮಾದರಿ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಪ್ರೌಢ ಶಿಕ್ಷಣ ಮೈಸೂರು ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಪೂರ್ಣಗೊಳಿಸಿ ದಿನಾಂಕ ಐದು ಡಿಸೆಂಬರ್ ಇಪ್ಪತ್ತೆರಡರಲ್ಲಿ ಭಾರತೀಯ ಗಡಿ ಭದ್ರತಾ ಪಡೆ ಯೋಧರಾಗಿ ಸೇರ್ಪಡೆಗೊಂಡು ಮೂವತ್ತೊಂದು ಜನವರಿ ಇಪ್ಪತ್ತೈದರಲ್ಲಿ ಸೇವೆಯಿಂದ ನಿವೃತ್ತಿಗೊಂಡಿರುತ್ತಾರೆ. ಇವರ ಸೇವೆ ಪಂಜಾಬ್, ಕಾಶ್ಮೀರ, ಪಶ್ಚಿಮ ಬಂಗಾಳ, ನಾಗಾಲ್ಯಾಂಡ್, ರಾಜಸ್ಥಾನ್, ದೆಹಲಿ ರಾಜ್ಯಗಳಲ್ಲಿ ತಾಯಿ ಭಾರತಾಂಬೆಯ ಅಪರಿಮಿತ ಸೇವೆ ಕೈದಿದ್ದಾರೆ. ಇವರಿಗೆ ಈ ಸಂದರ್ಭದಲ್ಲಿ ಕಾಪಾಡಲಿ ಎಂದು ಸ್ಮರಿಸುತ್ತಾ ಈ ಸಂದರ್ಭದಲ್ಲಿ ಅವರನ್ನು ಗೌರವಿಸುತ್ತಿದ್ದೇವೆ. ಮಂಡ್ಯ ಜಿಲ್ಲೆ ಪಾಂಡವ ತಾಲೂಕು ಮಂಡಿ ಮಂಡಿ ಬೆಟ್ಟಳ್ಳಿ ಗ್ರಾಮದಲ್ಲಿ ಕಂಡಪ್ಪಾಚಾರ್ಯ ಮತ್ತು ಗೌರವ ಸುಪುತ್ರರಾದ ಬಸವರಾಜ್ ಅವರು ವ್ಯವಸಾಯ ಮಾಡಿಕೊಂಡು ರೈತ ಕುಟುಂಬದಿಂದ ಜನಪರ ಸೇವೆ ಮಾಡಿ.
ಚೇತನ ಶ್ರೀನಿವಾಸ್ ಮಳವಳ್ಳಿ ಇವರು ಕೂಡ ಶಿಲ್ಪಕಲೆಯಲ್ಲಿ ಅತ್ಯಂತ ಹೆಸರು ಮಾಡಿರುವಂತಹ ವಿಕಲಚೇತನ ವ್ಯಕ್ತಿ. ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡ್ತಾ ಇರೋದು ಬಹಳ ವಿಶೇಷ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬನ್ನಿ.
ರಮೇಶ್.
ನೋಡಿಯಪ್ಪ, ಎಲ್ಲರೂ ಸ್ವಲ್ಪ ನಿಲ್ಸಿ. ಇಲ್ಲಿ ಬಂದಿರೋ ಅಂಥದ್ದು ಕೇಳಿಸ್ಕೊಳ್ಳಿ, ಎಲ್ಲರೂ ಕೇಳಿಸ್ಕೊಳ್ಳಿ. ಯಾರು ಇಲ್ಲಿ ಬಂದಿರೋವಂಥದ್ದು ಮಹಾನ್ ಚೇತನ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಜಯಂತಿ ಆಚರಣೆ ಮಾಡಕ್ಕೆ. ಇಷ್ಟೊತ್ತು ನಾನು ಹೇಳಿದ್ದದನ್ನೇ, ನಮ್ಮಲ್ಲಿರುವಂಥ ಅಳುಕನ್ನ, ನಮ್ಮಲ್ಲಿರುವಂಥ ಸಣ್ಣ ಸಣ್ಣತನಗಳನ್ನ ಬಿಟ್ಟು ದೊಡ್ಡದಾಗಿ ನಾವು ಬೆಳೆದಾಗ ಮಾತ್ರ ಎಲ್ಲರೂ ಒಂದು ದೊಡ್ಡ ಮಹಾನ್ ಪುರುಷರ ಒಂದು ಸಾರ್ಥಕತೆಯಾದ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುವಂಥದ್ದು. ದಯವಿಟ್ಟು ಎಲ್ಲರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ವೇದಿಕೆಗೆ ಒಂದು ಘನತೆ, ಗೌರವ ಎಲ್ಲವೂ ಇರುತ್ತೆ. ಈ ತರ ಮಾಡಿದ್ರೆ ಅಂತ ಮಹಾನ್ ಚೇತನಕ್ಕೇನೆ ನಾವು ಮರ್ಯಾದೆ ಸಲ್ಲಿಸಿದಂಗೆ ಆಗೋದಿಲ್ಲ. ವೇದಿಕೆಗಿರುವಂತ ಘನತೆ ಗೌರವನ್ನ ಇವತ್ತು ಹೊಸ ವರ್ಷದ ಮೊದಲನೇ ದಿನ ಆ ಹಂತಕ್ಕೆ ಎಲ್ಲರೂ ಕೂಡ ನಮ್ಮನ್ನ ನಾವು ಸಜ್ಜುಗೊಳಿಸಬೇಕಾಗುತ್ತೆ. ಅದಕ್ಕೆ ಇರುವಂತ ಪಾವಿತ್ರತೆಯನ್ನ ನಾವೆಲ್ಲರೂ ಸೇರಿ ಕಾಪಾಡಬೇಕಾಗುತ್ತೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಇನ್ನು ಮುಂದೆ ಈ ರೀತಿ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು. ಕಟ್ಟುನಿಟ್ಟಾಗಿ ಹೇಳ್ತಾ ಇದ್ದೀನಿ ನಾನು, ಅರ್ಥ ಆಯ್ತಾ?
ಇದುವರೆಗೂ ಕೂಡ ಶ್ರೀಮತಿ ಕೆ ಆರ್ ನಂದಿನಿ ಮೇಡಮ್ ಅವರು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಉದ್ಘಾಟನೆಯನ್ನು ನೆರವೇರಿಸಿ ಇದೀಗ ಸಮಾಜದ ವತಿಯಿಂದ ಮೇಡಮ್ ತಾವು ಬಿಡುವು ಮಾಡಿಕೊಂಡು ಬಂದು ಕಾರ್ಯಕ್ರಮದಲ್ಲಿ ನಾವು ಸಮರ್ಪಿಸ್ತಾ ಇದ್ದೇವೆ.
ಸ್ವಯಂ ಪ್ರೇರಿತರಾಗಿ ಅವ್ರ ಮನಸ್ಸಲ್ಲಿ ತಿಳ್ಕೊಂಡು ಸಣ್ಣ ಪುಟ್ಟ ತಪ್ಪುಗಳನ್ನ
ಬಹುಶಃ ಹಿಂಗೆ ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸಮಾಜ ಉದ್ಧಾರ ಆಗುದಿಲ್ಲ.
ಇದನ್ನ ಮಾಯಾ ಮಂತ್ರ ಮಾಡಿ ನಾವು ಒಗ್ಗಟ್ಟನ್ನು ಮಾಡೋಕ್ಕಾಗೋದಿಲ್ಲ.
ಮಾಯ ಮಂತ್ರ ಮಾಡ್ಕೋಬೇಡಿ. ನೀವು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನಾಯಕರುಗಳು ಒಂದಾಗ್ರಣ ಸಾಕು, ಇನ್ ಬೇರೆ ಯಾರು ಬೇಡ. ನೀವು ನೀವು ಒಂದಾಗ್ರಣ, ನೀವು ಒಂದಾಗಿ
ನಮ್ಮೇಲೆ ಏನು ವ್ಯತ್ಯಾಸವಿಲ್ಲ, ನಮ್ಮೇಲೆ ವ್ಯತ್ಯಾಸವಿಲ್ಲ.
ಕೇಳೋಣ. ಇಲ್ಲಿ ನಿಮ್ ಬೆನ್ನೆಲುಬಾಗಿ ನಾವಿರ್ತೀವಿ, ನೀವು ಒಂದಾಗಿ ನಾವೆಲ್ಲ ಬರ್ತೀವಿ ಹಿಂಬಾಗಿ ಹಿಂದ್ಗಡೆಯಿಂದ. ಅದ್ಬಿಟ್ಟು ನೀವೊಂದ್ ಕಡೆ ನೀವೊಂದ್ ಕಡೆ ಎರಡು ಪಾಂಪ್ಲೆಟ್ಸ್ ಏನಕ್ಕೆ?
ನಾನು ಹಾ
ಎರಡು ಪಾಂಪ್ಲೆಟ್ಸ್ ಏನಕ್ಕೆ ಮಾಡ್ಸಿದ್ರಿ?
ಯಾರು
ನಿಮ್ದೊಂದ್ ಮಾಡ್ಸಿದ್ರಿ, ಸುದರ್ಶನ ಒಂದ್ ಮಾಡ್ಸಿದ್ರು, ಏನಕ್ಕೆ ಮಾಡ್ಸಿದ್ರಿ? ನೀವಿಬ್ರು ಕೂತ್ಕೊಂಡು ಒಂದ್ ಮಾಡ್ಬೋದಿತ್ತು.
ಇದು ಒಂದ್ ನಿಮಿಷ. ಹಾ
ನೀವಿಬ್ರು ಕೂತ್ಕೊಂಡು ಒಂದ್ ಮಾಡಿಸಿ ಇವತ್ತು ಕಲಾಮಂದಿರ ಪೂರ್ಣ ಭರ್ತಿ ಆಗ್ತಿತ್ತು.
ಕೇಳಿಸ್ಕೊಳ್ಳಿ.
ವಿಶ್ವಕರ್ಮ ಜಯಂತಿ ಹೆಂಗ್ ಮಾಡಿದ್ವಿ ನಾವು, ಹಂಗ್ ಮಾಡಕ್ ಆಯ್ತಿರ್ಲಿಲ್ವಾ ಇವತ್ತು? ಈಗ ಇಷ್ಟೈತೆ ನಾನು ಇರೋದು ನಾವು. ನೀವು ಒಂದಾಗ್ರಣ, ನಾವು ನಾವೆಲ್ಲ ಬರ್ತೀವಿ ನಿಮ್ ಹಿಂದೆ.
ಆಯ್ತು, ನಾವು ಪಾಂಪ್ಲೆಟ್ ಅನ್ನ ಪ್ರತಿ ವರ್ಷ ಮಾಡಿಸ್ತಾ ಇದ್ದೆ ನಾನು.
ಯಾವಾಗ ಆಯ್ತು? ಯಾಕೆ ಯಾಕೆ ಮಾಡ್ಸಿದ್ರಿ ಎರಡ?
ಈ ವರ್ಷ ಸಣ್ಣ ಆ ಮೀಟಿಂಗ್ ಎಲ್ಲ ಬರೋಕ್ಕಾಗಲಿಲ್ಲ, ಇದಕ್ಕೆ ಹೋಗಿ ನಾವೆಲ್ಲ ಇದಕ್ಕೆ ಹೋಗಿದ್ವು, ನವಗ್ರಹ ದೇವಸ್ಥಾನಗಳು ಹೊರಟೋಗಿದ್ದು ಮಾಡಿದ್ರು. ಅದು ಮಾಮೂಲಿ ಮಾಡಿಸ್ತಾ ಇದ್ರು. ಕೆಲವರಿಗೆ ಮಾಹಿತಿ ಕೊರತೆ ಇದೆ.
ಈಗ ಅಣ್ಣ, ಈ ಈ ಸಭೆ ಮುಗಿದ ನಂತರ ನೀವು ನೀವಿಬ್ಬರು ಸೇರಿ ಒಂದ್ ಸಭೆ ಕರೀರಿ, ನಿಮ್ ಸಭೆ ಕರೀರಿ, ನಾವೆಲ್ಲರೂ ಬರ್ತೀವಿ, ನೀವಿಬ್ರು ಒಂದಾಗಿ ಅಷ್ಟೇ.
ಉದಾಹರಣೆಗೆ ಹೇಳಿಲ್ವಾ? ಹಾ
ಯಾರ್ಯಾರಾಗಿ ನಾಯಕರು ಅದು ನಮ್ಗೆ ಇಷ್ಟ ಇಲ್ಲ, ಅದ್ ಬೇಕಾಗಿಲ್ಲ. ನೀವು ಯಾರ್ಯಾರು ನಾಯಕರಾಗಿ ನಮ್ಮ ಸಮಾಜದಲ್ಲೇ ನಾವು ನಾಯಕರು ಅಂತ ಹೇಳ್ಕೊಳಕ್ಕೆ ನಮಗೂ ಸ್ವಲ್ಪ ಕಾಲಲ್ಲಿ ಹಿಡ್ಕೊಂಡು ಹೇಳುವಂಗ ಆಗ್ಬೇಕು. ಅದ್ ಬಿಟ್ಬಿಟ್ಟು ನಿಮ್ದೇ ಒಂದ್ ಗುಂಪು, ಅವ್ರದೇ ಒಂದ್ ಗುಂಪು, ಇನ್ನೊಂದ್ ಗುಂಪು.
ನಾವೇ ಗುಂಪು ಮಾಡಿಲ್ಲ. ಅದು ನಿಮ್ಮ ತಪ್ಪು ಅಭಿಪ್ರಾಯ, ನಿಮ್ಮ ತಪ್ಪು ಅಭಿಪ್ರಾಯ.
ಮಾಡಬಾರ್ದು. ಈಗ ಸಭೆ ಕರೀರಿ ನೆಕ್ಸ್ಟ್. ಆ ಸಭೆನಲ್ಲಿ ಒಂದಾಗಿ ನಾವೆಲ್ಲ ಬರ್ತೀವಿ ಅಷ್ಟೇ.
ಎರಡು ಗುಂಪಿಲ್ಲ ಇಲ್ಲಿ, ಒಂದೇ ಗುಂಪು ಇರುವುದು.
ಇಲ್ಲ ಅಂದ್ರೆ ನೆಕ್ಸ್ಟ್ ಹಿಂಗೆ ಇನ್ ಕೊನೆವರೆಗೂ ಹಿಂಗೇನೆ ಹಿಂಗೇನೆ ಕೊನೆವರೆಗೂ.
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲಿ ತನಕ ಎಂಟತ್ತು ವರ್ಷದ ಕಾಲ ಕಳ್ಕೊಂಡು ಬಂದಿಲ್ಲ ಅರ್ಕೇಶ್ ಅವರೇ.
ಹೇಳಿ
ಏನಾದ್ರು ಸಾಧನೆ ಮಾಡಿದೀವಿ, ಆ ಸಾಧನೆ ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ.
ಅಣ್ಣ, ನಿಮ್ಮ ಸಾಧನೆ ನಾವು ಮೆಚ್ಕೊಂಡಿವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ಮುಂದಿನ ಪೀಳಿಗೆಗೆ ಹರಿಯಕ್ ಬಿಡ್ರೇನ.
ಇದನ್ನ ಈ ಸಮಾರಂಭದಲ್ಲಿ ಬುದ್ಧಿವಂತರಾಗಿದ್ದುಕೊಂಡು ಈ ಸಮಾರಂಭದಲ್ಲಿ ಹೇಳುದು
ಈಗ ಆಯ್ತಲ್ವಾ? ಈಗ ಆಯ್ತು.
ಆಯ್ತು.
ಅಲ್ಲ ಅಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳಿ.
ನಮ್ಮ ಸಲಹೆಯನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ.
ನಮ್ ಪ್ಲಾನ್ ಎಲ್ಲ ಕೇಳಿಸ್ಬಿಟ್ರು. ದಯವಿಟ್ಟು.